ಒಂದು ದೊಡ್ಡ ಮರದಲ್ಲಿ ಕಾಗೆಯೊಂದು ಗೂಡು ಕಟ್ಟಿ ವಾಸಿಸುತ್ತಿತ್ತು. ಕಾಗೆ ತನ್ನ ಮರಿಗಳೊಂದಿಗೆ ಸಂತೋಷವಾಗಿ ಜೀವನ ನಡೆಸುತ್ತಿತ್ತು. ಅದೇ ಮರದ ಕೆಳಗೆ ಹಾವೊಂದು ವಾಸಿಸುತ್ತಿತ್ತು. ಹಾವು ಬಹಳ ಕ್ರೂರವಾಗಿತ್ತು ಮತ್ತು ಕಾಗೆಯ ಮರಿಗಳನ್ನು ತಿನ್ನಲು ಬಯಸುತ್ತಿತ್ತು. ಪ್ರತಿ ಬಾರಿ ಕಾಗೆ ಆಹಾರ ಹುಡುಕಲು ಹೊರಗೆ ಹೋದಾಗ ಹಾವು ಮರ ಹತ್ತಿ ಕಾಗೆಯ ಗೂಡಿಗೆ ಹೋಗಿ ಅದರ ಮೊಟ್ಟೆಗಳನ್ನು ಅಥವಾ ಮರಿಗಳನ್ನು ತಿಂದುಬಿಡುತ್ತಿತ್ತು. ಕಾಗೆ ವಾಪಸ್ಸು ಬಂದಾಗ ತನ್ನ ಗೂಡು ಖಾಲಿಯಾಗಿರುವುದನ್ನು ಕಂಡು ತುಂಬಾ ದುಃಖಪಡುತ್ತಿತ್ತು. ಹಾವು ತನ್ನ ಮರಿಗಳನ್ನು ತಿಂದಿದೆ ಎಂದು ತಿಳಿದು ಕಾಗೆಗೆ ತುಂಬಾ ಕೋಪ ಬರುತ್ತಿತ್ತು. ಆದರೆ ಕಾಗೆ ಸುಮ್ಮನೆ ಕೂರಲಿಲ್ಲ. ಅದು ಹಾವನ್ನು ಸೋಲಿಸಲು ಒಂದು ಉಪಾಯವನ್ನು ಕಂಡುಹಿಡಿಯಲು ನಿರ್ಧರಿಸಿತು. ಒಂದು ದಿನ ಕಾಗೆ ಹಾರಾಡುತ್ತಾ ರಾಜನ ಅರಮನೆಯ ಬಳಿ ಹೋಯಿತು. ಅಲ್ಲಿ ರಾಜಕುಮಾರಿಯರು ಸ್ನಾನ ಮಾಡುತ್ತಿದ್ದರು ಮತ್ತು ಅವರ ಆಭರಣಗಳು ಹತ್ತಿರದಲ್ಲಿಯೇ ಇದ್ದವು. ಕಾಗೆ ಒಂದು ಬೆಲೆಬಾಳುವ ಹಾರವನ್ನು ತೆಗೆದುಕೊಂಡು ಬಂದಿತು. ನಂತರ ಕಾಗೆ ಆ ಹಾರವನ್ನು ಹಾವಿನ ಬಿಲದ ಬಳಿ ಹಾಕಿತು. ರಾಜಕುಮಾರಿಯ ಸೇವಕರು ಹಾರವನ್ನು ಹುಡುಕಿಕೊಂಡು ಬಂದರು. ಅವರು ಹಾವಿನ ಬಿಲದ ಬಳಿ ಹಾರವನ್ನು ಕಂಡುಕೊಂಡರು ಮತ್ತು ಹಾವನ್ನು ಕೊಂದರು. ಕಾಗೆ ತನ್ನ ಬುದ್ಧಿವಂತಿಕೆಯಿಂದ ಹಾವನ್ನು ಸೋಲಿಸಿತು ಮತ್ತು ತನ್ನ ಮರಿಗಳನ್ನು ರಕ್ಷಿಸಿತು. ಈ ಕಥೆಯು ನಮಗೆ ಎರಡು ಮುಖ್ಯವಾದ ವಿಷಯಗಳನ್ನು ಕಲಿಸುತ್ತದೆ. ಮೊದಲನೆಯದು ಬುದ್ಧಿವಂತಿಕೆ. ಕಾಗೆ ತನ್ನ ಬುದ್ಧಿವಂತಿಕೆಯಿಂದ ಹಾವನ್ನು ಸೋಲಿಸಿತು. ಎರಡನೆಯದು ಸಮಯಪ್ರಜ್ಞೆ. ಕಾಗೆ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರವನ್ನು ತೆಗೆದುಕೊಂಡು ಹಾವನ್ನು ಸೋಲಿಸಿತು. ಈ ಕಥೆಯಿಂದ ನಾವು ಬುದ್ಧಿವಂತಿಕೆ ಮತ್ತು ಸಮಯಪ್ರಜ್ಞೆಯ ಮಹತ್ವವನ್ನು ಅರಿತುಕೊಳ್ಳೋಣ. ಕಷ್ಟಕರವಾದ ಸಂದರ್ಭಗಳಲ್ಲಿ ನಾವು ಬುದ್ಧಿವಂತಿಕೆಯಿಂದ ಮತ್ತು ಸಮಯಪ್ರಜ್ಞೆಯಿಂದ ವರ್ತಿಸಿದರೆ ಯಾವುದೇ ಸಮಸ್ಯೆಯನ್ನು ಪರಿಹರಿಸಬಹುದು.